ಪ್ರೌಢಶಾಲಾ ಶಿಕ್ಷಣ ಸಂಘ ಈಶ್ವರ್. ಏನಂದರೆ, ಇದರಲ್ಲಿ ನಮಗೂ ಇಬ್ಬರು ಮೂವರು ಗುರುಗಳಿದ್ದಾರೆ. ಆ ಗುರುಗಳಿಗೆ ನಮಗೆ ಅಳಿಲು ಸೇವೆ ಅಂತೇಳಿ ನಾವು ಏನೋ ಒಂದು ಸ್ವಲ್ಪ ನಾವು ಮಾಡಿದ್ದೀವಿ. ಗುರುಗಳ ಬಗ್ಗೆ ಒಂದು ಚಿಕ್ಕ ಕಥೆ ಹೇಳ್ತೀನಿ ಮಕ್ಕಳಿಗೆ, ಗುರುವಿನ ಬಗ್ಗೆ. ಅಲೆಕ್ಸಾಂಡರ್ ಎಲ್ಲರಿಗೂ ಗೊತ್ತಾ ಮಕ್ಕಳಿಗೆ? ಅಲೆಕ್ಸಾಂಡರ್ ಯಾರಿಗೆ? ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ಒಬ್ಬ ಚಕ್ರವರ್ತಿ. ಅಲೆಕ್ಸಾಂಡರ್ ಅಂತ ಒಂದು ಗುರುಗಳ ಬಗ್ಗೆ ಒಂದು ಸಣ್ಣ ಕಥೆ ಹೇಳ್ತೀನಿ.
ಮಾಡ್ತಾ
ಏನು ಅಂದರೆ, ಅಲೆಕ್ಸಾಂಡರ್ ನಗರದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಅವರು ಗುರುಗಳು ಅಡ್ಡ ಬರ್ತಾರೆ. ಗುರುಗಳು ಅಡ್ಡ ಬಂದ ತಕ್ಷಣ ಇವರು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ಅವರ ಪಾದಕ್ಕೆ. ಅಲ್ಲಿರೋ ನಾಗರಿಕರು, ಜನರು ಎಲ್ಲ, ಅವರು ಸೈನ್ಯ ಎಲ್ಲ ಇಟ್ಕೊಂಡು, ಸ್ವಾಮಿ ನೀವು ಅಲೆಕ್ಸಾಂಡರ್ ಏಕ ಚಕ್ರವರ್ತಿ, ಪ್ರಪಂಚನೇ ಜಯಿಸಿದವರು, ಈ ಭಿಕ್ಷಕ ವೇಷದಲ್ಲಿರೋ ಗುರುವಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನಿಮಗೆ ತಂದೆ ನಿಮಗೆ ಚಕ್ರವರ್ತಿ ಒಬ್ಬ ಒಳ್ಳೆ ಮೈಗಟ್ಟು ಕೊಟ್ಟಿದ್ದಾರೆ, ಅಷ್ಟೈಶ್ವರ್ಯ ಕೊಟ್ಟಿದ್ದಾರೆ, ನೀವು ದೊಡ್ಡ ರಾಜ, ಅಂಥದ್ದು ಗುರುಗಳಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀರಿ, ಅದು ಕಾರಣ ಏನು ಅಂತ. ಅದಕ್ಕೆ ಅಲೆಕ್ಸಾಂಡರ್ ಏನು ಹೇಳಿದ್ರು ಅಂದರೆ, ನಮ್ಮ ತಂದೆ ನನಗೆ ಒಳ್ಳೆ ಮೈಗಟ್ಟು ಕೊಟ್ಟ, ಅಷ್ಟೈಶ್ವರ್ಯ, ಚಕ್ರವರ್ತಿ ಆಗೋ ಯೋಗ್ಯ ಎಲ್ಲ ಕೊಟ್ಟೆ, ಸ್ವರ್ಗದಿಂದ ಭೂಮಿಗೆ ಇಳಿಸಿದ್ದಾನೆ. ಆದರೆ ನನ್ನ ಗುರು ಈ ಭೂಮಿಯಿಂದ ಸ್ವರ್ಗದ ಎತ್ತರಕ್ಕೆ ಇಳಿಸಿದ್ರು ನನ್ನ ಗುರು. ಅದಕ್ಕೋಸ್ಕರ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಗುರುಗೆ ಅಂತ. ನಮ್ಮ ತಂದೆ ತಾಯಿಯಂದ್ರು ಜನ್ಮ ಕೊಟ್ಟಿದ್ದಾರೆ, ಒಳ್ಳೆ ಬಟ್ಟೆ ಕೊಡಿಸ್ಬೋದು, ಒಳ್ಳೆ ಊಟ ಕೊಡಿಸ್ಬೋದು, ಒಳ್ಳೆ ಆಸ್ತಿನೂ ಕೊಡಿಸ್ಬೋದು. ಆದರೆ ನಾವು ಬಂದು ತೀರ್ತಿದ್ದು ಏಕೈಕ ಅಂದರೆ ನಮ್ಮ ಗುರುಗಳು ಮಾತ್ರ. ಅದರಿಂದ ಇದರಲ್ಲಿ ನೋಡಿ, ಶ್ರೀಧರ್ ಬಾಬು ಸರ್ ನಮ್ಮ ಊರವರು, ನಮಗೆ ಗುರುಗಳು, ನಮ್ಮನ್ನು ಚಿಕ್ಕನಿಂದ ಬೆಳೆಸೋರು. ಅವ್ರ ಕಡೆಯಿಂದ ನಮಗೆ ಮತ್ತೆ ನಮ್ಮ ಚಲಪತಿ ಸರ್, ಯಾಕಂದ್ರೆ ಹೆಸರು ಮರ್ತೋಗಿದೆ. ಯಾಕಂದ್ರೆ ನನ್ನ ಜೀವನ ಇಲ್ಲೇ ಒಂದರಿಂದ SSLC degree ಕಾಲೇಜಲ್ಲಿ ಇದೇ ಗ್ರೌಂಡಲ್ಲಿ ಆಗೋದು. ಇವತ್ತು ಇಲ್ಲಿವರೆಗೂ ಬಂದು ಮಾತಾಡೋ ಅವಕಾಶ ಮಾಡಿ ನಮಗೇನು ಸಣ್ಣ ಅಳಿಲು ಸೇವೆ ನಮ್ಮ ಗುರುಗಳು ಮಾಡಿಕೊಟ್ಟಿದ್ದು ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದೇನಂದ್ರೆ ಸರ್, ಪ್ರತಿ ವರ್ಷ ಡಿಸೆಂಬರಲ್ಲೇ ಕ್ಯಾಲೆಂಡರ್ ರಿಲೀಸ್ ಮಾಡಿ ನಿಮ್ಮ ಸಂಘ ಇರೋವರೆಗೂ, ನಮ್ಮ ಟ್ರಸ್ಟ್ ಸಂಘ ಇರೋವರೆಗೂ ಪ್ರತಿ ವರ್ಷ ಎಷ್ಟು ಕ್ಯಾಲೆಂಡರ್ ಬೇಕೋ ನಾವೇ ಮಾಡಿಸ್ಕೊಡ್ತೀವಿ. ಡಿಸೆಂಬರಲ್ಲೇ ಹೋಗಿ ಮಾಡಿಸ್ಬೋದು, ಜನವರಿ ಎಲ್ಲೂ ಬೇಡ, ಎಷ್ಟು ಬೇಕೋ ನೀವು ಅಲ್ಲೇ ಮಾಡಿಸ್ಕೊಂಡ್ಬಿಡಿ. ಅದು ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿಸ್ತೀವಿ. ಇನ್ನೊಂದು, ಗುರುಗಳು ಇವಾಗ ಲಾಸ್ಟ್ ಟೈಮ್ ಸಾಹೇಬ್ರಿಗೆ ಗೊತ್ತಿರಬೇಕು, ನಾವು ಸ್ಪೋರ್ಟ್ಸ್ಗೆ ಮಕ್ಕಳಿಗೆ ಏನು ಬೇಕೋ ನಾವು ಸಹಾಯ ಮಾಡಿದ್ದೀವಿ. ಇನ್ನು ಏನು ಬೇಕಾದ್ರೂ ಮಕ್ಕಳಿಗೋಸ್ಕರ ಆಗಲಿ, ಶಿಕ್ಷಣಕ್ಕೋಸ್ಕರ, ನಮ್ಮ ತಾಲೂಕಿನ ಉದ್ಧಾರಕ್ಕೋಸ್ಕರ ಏನು ಬೇಕಾದ್ರೂ ನಾವು ಮಾಡಕ್ಕೆ ರೆಡಿ ಇದ್ದೀವಿ. ನಮ್ಮನ್ನು ಮಾತ್ರ ಹೇಳಿ, Within one week ಅರ್ಧ ಮಾಡ್ತಾರೆ. ಈ ಮಾತನ್ನು ಮುಗಿಸ್ತಾ ಇದ್ದೀನಿ, ಯಾಕಂದರೆ ಇಷ್ಟು ಮಾತು ಅವಕಾಶ ಮಾಡಿಕೊಟ್ಟಿದ್ದಾರೆ, ಇದು ತುಂಬ ಸಂತೋಷ ಆಗ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ.